ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ತುಂಬ ದಿನ ಆದಮೇಲೆ Bengaluru ಲ್ಲಿ ಬಿಸಿಲು ಬಂದಿತ್ತು. ಹಾಗಾಗಿ ಬೆಳಗ್ಗೆಯಿಂದ ಎರಡು ಮೂರು ಸಲ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಿಸಿ ತಂದು ಇಟ್ಕೊಂಡಿದ್ದೆ. ಅದನ್ನೆಲ್ಲ ಇವಾಗ ಫೋಲ್ಡ್ ಮಾಡ್ತಾಯಿದ್ದೀನಿ. ಎಷ್ಟು ದಿನ ಆಗಿತ್ತು ಅಂದರೆ ಆಲ್ಮೋಸ್ಟ್ ಒನ್ ವೀಕ್ ಮೇಲೆ ಆಗಿತ್ತು, ನಾನು ಯಾವ ಬಟ್ಟೆನೂ ವಾಶೇ ಮಾಡಿರಲಿಲ್ಲ. ಸಿಕ್ಕಾಪಟ್ಟೆ ಒಂಥರ ಮಳೆ ಮೋಡ ಮೋಡ ಥರನೇ ಇತ್ತು. ಅವಾಗವಾಗ ಸಡನ್ನಾಗಿ ಮಳೆ ಬರ್ತಾಯಿತ್ತು, ಬಿಸಿಲಂತೂ ಕಾಣೋಕ್ಕೆ ಸಿಗ್ತಾ ಇರಲಿಲ್ಲ, ಅಷ್ಟೊಂದು ಇದಾಗಿತ್ತು. ಹಾಗಾಗಿ ಸುಮಾರಷ್ಟು ಸ್ಯಾರೀಸ್ ಎಲ್ಲ ಏನಿತ್ತು ಉಟ್ಕೊಂಡಿರೋದು ಹಬ್ಬಗಳಿಗೆ ಅದನ್ನೆಲ್ಲ ವಾಶ್ ಮಾಡಿ ಅದನ್ನು ಕೂಡ ಡ್ರೈ ಮಾಡ್ಕೊಂಡಿದ್ದೆ. ಹಾಗೆಯೇ ಮಾಮೂಲಿ ರೆಗ್ಯುಲರ್ ಯೂಸ್ ಬಟ್ಟೆ ಏನಿರುತ್ತೆ ಅದನ್ನು ಕೂಡ ವಾಶ್ ಮಾಡಿ ಒಣಗಿಸಿ ತಂದು ಇಟ್ಕೊಂಡಿದ್ದೆ. ಇವಾಗ ಇದನ್ನೆಲ್ಲ ಅಲ್ಲೇ ಒಂದು ವೀಡಿಯೋ ಹಾಕ್ಕೊಂಡು ನೋಡ್ತಾ ಫೋಲ್ಡ್ ಮಾಡ್ತಾ ಇದ್ದೀನಿ. ಇಲ್ಲಾಂತಂದರೆ ಫೋಲ್ಡ್ ಮಾಡೋದಕ್ಕೆ ಬೋರ್ ಅನಿಸುತ್ತೆ, ಅದಕ್ಕೋಸ್ಕರ. ಮತ್ತು ಇವಾಗ next day morning video continue ಮಾಡ್ತಾ ಇದ್ದೀನಿ. ಇವತ್ತು ಶೇಡಿನಲ್ಲಿ ರಂಗೋಲಿ ಹಾಕಿದ್ದೀನಿ. ಈ ಕಡೆಯವರು ಶುದ್ಧೆ ಅಂತ ಕೂಡ ಹೇಳ್ತಾರೆ, ಬಟ್ ನಮ್ಮ ಕಡೆ ಶೇಡಿ ಅಂತೀವಿ. ಇದನ್ನು ನಾನು ಊರಿಂದನೇ ತೊಗೊಂಡು ಬಂದಿದ್ದೆ. ಅದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ಒಂದು ವೀಡಿಯೋ ಇದೆ ನನ್ನ ಚಾನಲಲ್ಲಿ, ಬೇಕಿದ್ರೆ ನೋಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಹಾಕಿದಾಗ ಗಾಳಿಗೆಲ್ಲ ಏನೂ ಹೋಗಲ್ಲ.
ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel Manya's Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಿನ್ನೆ ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ವಿಡಿಯೋ ಮಾಡ್ಕೊಂಡಿದ್ದೆ. ನಿನ್ನೆ ಚೆನ್ನಾಗಿ ಬಿಸಿಲು ಬಂದಿತ್ತು, ಹಾಗಾಗಿ ಸುಮಾರು ದಿನದಿಂದ ಬಟ್ಟೆನೇ ವಾಶ್ ಮಾಡಿರಲಿಲ್ಲ. ಇಲ್ಲಿ Bengaluru ಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಹಾಗೇನೆ ಬಿಸಿಲೇ ಬರ್ತಾ ಇರಲಿಲ್ಲ. ನಿನ್ನೆ ಒಂದು ಸ್ವಲ್ಪ ಬಿಸಿಲು ಬಂತು, ಹಾಗಾಗಿ ಬೆಳಗ್ಗೆನೇ ಬಟ್ಟೆ ಎಲ್ಲ ವಾಶ್ ಮಾಡಿ ಎಲ್ಲನೂ ಒಣಗಿಸ್ಕೊಂಡಿದ್ದೆ. ಅದನ್ನೆಲ್ಲ ನಿನ್ನೆ ಫೋಲ್ಡ್ ಮಾಡಿ ಇಟ್ಟೆ. ಅದಾದಮೇಲೆ ಸ್ಯಾರೀಸ್ ಕೂಡ ಸುಮಾರಷ್ಟು ಇತ್ತು. ಅವನ್ನೆಲ್ಲ ಏನೇನು ಹಾಕ್ಕೊಂಡಿದ್ದೆ ಅಥವಾ ಯೂಸ್ ಮಾಡದೇ ಇರೋದು ಎಲ್ಲ ರೆಡಿ ಆಗಿರೋದು ಪಿಕೋಫಾಲೆಲ್ಲ ಹಾಕಿ ಅದನ್ನೆಲ್ಲ ಕೂಡ ಎತ್ತಿಡಬೇಕಿತ್ತು. ಅದನ್ನೆಲ್ಲ ಇವಾಗ ನೋಡಿ ಈ ರೀತಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಅದರದರ ಜಾಗದಲ್ಲಿ ಇವಾಗ ಇಡಬೇಕು, ಇಲ್ಲಾಂತಂದರೆ ಮತ್ತೆ ಇಲ್ಲಿ ಧೂಳು ಬರುತ್ತೆ, ಹಂಗಾಗಿ ಹಾಳಾಗ್ಬಿಡುತ್ತೆ. ನಿನ್ನೆ ಫುಲ್ ಎಲ್ಲ ವಾಶ್ ಮಾಡಿಕೊಂಡೆ. ಒಂದಿನ ಬಿಸಿಲು ಬಂದಿರೋದಕ್ಕೆ ಚೆನ್ನಾಗಿ ಅನ್ನಿಸ್ತು. ಇವತ್ತು ಕೂಡ ಬೆಳಗ್ಗೆ ಬಿಸಿಲಿತ್ತು, ಇವಾಗ ನೋಡಿ ಫುಲ್ಲು ಮೋಡ, ಬಿಸಿಲೇ ಇಲ್ಲ. ಟೈಮ್ ಆಲ್ರೆಡಿ ಒಂಬತ್ತೂವರೆ ಆಯಿತು, ಇನ್ನೂ ಬಿಸಿಲಿಲ್ಲ. ಬೆಳಗ್ಗೆ ಒಂದು ಸ್ವಲ್ಪ ಬಂತು ಅಷ್ಟೇ. ಇವಾಗ ಇವೆಲ್ಲವನ್ನು ಕೂಡ ನೀಟಾಗಿ ಅರೇಂಜ್ ಮಾಡ್ಕೊಳ್ತೀನಿ. ಎಲ್ಲವನ್ನು ಕೂಡ ಅದರದರ ಜಾಗದಲ್ಲಿ ಇಟ್ಬಿಟ್ರೆ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಅನಿಸುತ್ತೆ.
ಮೀಶೋನಲ್ಲಿ ಈ ರೀತಿ ಸ್ಟೋರೇಜ್ ಬ್ಯಾಗ್ ಏನು ಆರ್ಡರ್ ಮಾಡಿದ್ದೆ, ನನಗಂತೂ ತುಂಬ ಹೆಲ್ಪ್ ಆಗ್ತಾಯಿದೆ. ತುಂಬ ಬಟ್ಟೆ ಹಿಡಿಸುತ್ತೆ ಇದರಲ್ಲಿ, ಮತ್ತು ಟ್ರಾನ್ಸ್ ಮಧ್ಯದಲ್ಲಿ ಟ್ರಾನ್ಸ್ಪರೆಂಟ್ ಥರ ಇರೋದ್ರಿಂದ ಯಾವ್ಯಾವುದು ಇದೆ ಅನ್ನೋದು ಕೂಡ ನೀಟಾಗಿ ಹೊರಗಡೆಯಿಂದನೇ ನಾವು ನೋಡ್ಕೋಬೋದು. ತೆಗಿಯೋಕ್ಕಿಂತ ಮುಂಚೆ ಯಾವ ಬ್ಯಾಗಲ್ಲಿ ಏನಿದೆ ಅನ್ನೋದು ಕೂಡ ಗೊತ್ತಾಗತ್ತೆ. ಹಾಗಾಗಿ ಎಲ್ಲನೂ ಈ ರೀತಿ ಬಾರ್ಡರ್ ಸ್ಯಾರೀಸ್ ಒಂದು ಕಡೆ ಅಥವಾ ನಾರ್ಮಲ್ ಸ್ಯಾರೀಸ್ ಒಂದು ಕಡೆ ಅದನ್ನೆಲ್ಲ ವಿಂಗಡಣೆ ಮಾಡಿ ಇಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಬ್ಯಾಗು, ಕೆಪಾಸಿಟಿ ಕೂಡ ತುಂಬ ಚೆನ್ನಾಗಿದೆ. ಹಾಗೆಯೇ ಸ್ಟಡಿಯಾಗಿ ಕೂಡ ಇದೆ, ತುಂಬ ಲೋ ಕ್ವಾಲಿಟಿ ಅನ್ನೋ ಥರ ಏನಿಲ್ಲ. ನೋಡ್ತಾ ಇರ್ಬೋದು ಎಷ್ಟೊಂದು ಹಿಡಿಸ್ತಾ ಇದೆ ಅಂತ ಅದರಲ್ಲಿ ಬಟ್ಟೆ.
ಇವಾಗ ಫೋಲ್ಡ್ ಮಾಡ್ತಾ ಇರೋ ಸೀರೆ ಅಂತೂ ಆಲ್ಮೋಸ್ಟ್ ಎಂಟು ಒಂಬತ್ತು ವರ್ಷದ ಹಿಂದೆ ಸೋಚಲ್ಲಿ ತೊಗೊಂಡಿರುವಂಥದ್ದು. ಕಮರ್ಷಿಯಲ್ ಸ್ಟ್ರೀಟ್ ಹತ್ರ ನಾವು ಮುಂಚೆ ಇದ್ದಾಗ ಅಲ್ಲಿ ಸೋಚ್ಗೆ ಹೋಗಿ ತೊಗೊಂಡಿದ್ವಿ. ಯಾವುದೋ ಒಂದು ಸೇಲ್ ಇತ್ತು ಆವಾಗ, ತೌಸಂಡ್ ಫೈವ್ ಹಂಡ್ರೆಡ್ ಸಮಥಿಂಗ್ ಕೊಟ್ಟಿದ್ದೆ. ತುಂಬ ಚೆನ್ನಾಗಿದೆ ಆ ಸ್ಯಾರಿ. ಈಗ ಸದ್ಯ ಹೋದ ವರ್ಷ ನವರಾತ್ರಿಲಿ ಉಟ್ಕೊಂಡಿದ್ದೆ ಬಿಟ್ಟರೆ ಆಮೇಲೆ ಉಟ್ಕೊಂಡೇ ಇರಲಿಲ್ಲ. ತುಂಬ ಚೆನ್ನಾಗಿತ್ತು. ಇದು ಇನ್ನೊಂದು ಸೀರೆ, ಕ್ರೇಪ್ ಸಿಲ್ಕ್ ಥರ ಅಂತಾರಲ್ಲ ಆ ಥರದ್ದು. ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ಅಮ್ಮ ದುಡ್ಡು ಕೊಟ್ಟಿದ್ದರು, ಅದರಿಂದ ತೊಗೊಂಡಿದ್ದೆ. ಇದನ್ನು ಇನ್ನೂ ಕೂಡ ಒಂದು ಸಲನೂ ನಾನು ಉಟ್ಕೊಂಡಿಲ್ಲ. ಬಟ್ ಬ್ಲೌಸ್ ಎಲ್ಲ ಹೊಲಿಸಿ ರೆಡಿ ಮಾಡಿಟ್ಟಿದ್ದೀನಿ. ತುಂಬ ಸಾಫ್ಟಾಗಿದೆ, ಚೆನ್ನಾಗಿದೆ. ಕ್ರೇಪ್ ಸಿಲ್ಕ್ ಅದು, ಮೈಸೂರು ಕ್ರೇಪ್ ಸಿಲ್ಕ್ ಅಂತಾರಲ್ಲ ಆ ಥರದ್ದು. ಅದಾದ ನಂತರ ಇನ್ನೊಂದು ಸೀರೆ, ಇದು ರೆಡ್ ಕಲರು. ಇದಕ್ಕೂ ಕೂಡ ನಾನು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ. ಕ್ರೇಪ್ ಸಿಲ್ಕ್ ಥರನೇ ಕಾಣಿಸುತ್ತೆ ಅಂತ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ. ಬಟ್ ಅದು ಒಂಚೂರು ಸಾಫ್ಟ್ನೆಸ್ ಇಲ್ಲ. ಬಟ್ ಉಟ್ಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ. ನಾನು ಟ್ರಿಪ್ಗೆ ಹೋದಾಗ ಉಟ್ಕೊಂಡಿದ್ದೆ ನೋಡಿ, ತಮಿಳ್ನಾಡು ಟ್ರಿಪ್ಗೆ ಹೋದಾಗ ಅಲ್ಲಿ ನೋಡ್ಬೋದು ನೀವು ಆ ವ್ಲಾಗ್ನಲ್ಲಿ. ಉಟ್ಕೊಂಡಾಗ ಲುಕ್ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಕ್ವಾಲಿಟಿ ಸಾಫ್ಟಾಗೆಲ್ಲ ಏನಿಲ್ಲ. ನಂಗೆ ಅದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಯಿತು ಅದರಲ್ಲಿ.
ಸುಮಾರಷ್ಟು ತಿಂಗಳುಗಳೇ ಆಯಿತು ಪುಳಿಯೋಗರೆ ತಿಂದು, ಹಾಗಾಗಿ ಇವತ್ತು ಮಧ್ಯಾಹ್ನ ಊಟಕ್ಕೆ ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಸುಮಾರು ದಿನದಿಂದ ಅನಿಸ್ತಾನೆ ಇತ್ತು ಪುಳಿಯೋಗರೆ ತಿನ್ನಬೇಕು ಅಂತ. ಇದೇನು ಮನೆಯಲ್ಲೇ ಪುಳಿಯೋಗರೆ ಗೊಜ್ಜು ಮಾಡಿರುವಂಥದ್ದೇನಲ್ಲ, ಎಮ್ ಟಿ ಆರ್ ಪೌಡ್ರ್ ಇರುತ್ತಲ್ವ, ಅದನ್ನೇ ತಂದುಬಿಟ್ಟು ಇವಾಗ ಪುಳಿಯೋಗರೆ ಮಾಡಿದ್ದೀನಿ. ಇವತ್ತು ಮಧ್ಯಾಹ್ನಕ್ಕೆ ಇದನ್ನೇ ತಿಂದ್ರಾಯ್ತು ಅಂತ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಮತ್ತೆ next day morning video continue ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸುಮಾರಷ್ಟು ಕೊತ್ತಂಬರಿ ಕಾಳಿತ್ತು, ಅದರಲ್ಲಿ ಕೆಲವೊಂದಷ್ಟು ಹಾಳಾಗಿತ್ತು. ಹಾಗಾಗಿ ಒಟ್ಟಿಗೆ ನೋಡೋಣ, ಚೆನ್ನಾಗಿರೋದು ಇದ್ರೊಳಗೆ ಮಿಕ್ಸ್ ಆಗಿದ್ದರೆ ಗಿಡ ಬರುತ್ತೆ ಅಂತ ಹಾಕಿದ್ದೆ. ಎಲ್ಲ ಗಿಡ ಬರ್ತಾ ಇದೆ. ಅರ್ಧಕ್ಕರ್ಧ ಹಾಳೇ ಇರೋದು ಅದರಲ್ಲಿ, ಅದು ಯಾವುದು ಬಂದಿಲ್ಲ. ಒಂದು ಸ್ವಲ್ಪ ಗಿಡ ಬಂದಿದೆ, ನೋಡ್ತಾ ಇರ್ಬೋದು. ಒಂದೊಂದು ಎಳೆ ಬಿಡಿಸ್ತಾ ಇದೆ ಇವಾಗ. ಅದನ್ನಾದರೂ ಒಂದೇ ಪಾಟಲ್ಲಿ, ತುಳಸಿ ಪಾಟಲ್ಲಿ ಮತ್ತು ಬ್ರಹ್ಮಕಮಲದ ಪಾಟಲ್ಲೆಲ್ಲ ಹಾಕಿದ್ದೆ, ಚೆನ್ನಾಗಿ ಬರ್ತಾ ಇದೆ. ಇದು ನೋಡ್ತಾ ಇರ್ಬೋದು, ಮೆಣಸಿನ್ಕಾಯಿ ಆಗ್ತಾ ಇದೆ. ಫಸ್ಟ್ ಟೈಮ್ ಆಗಿದ್ದು, ಮುಂಚೆ ಒಂದ್ಸಲ ಆಗಿತ್ತು, ಬಟ್ ಇಷ್ಟೊಂದೆಲ್ಲ ಕಾಯಿ ಆಗಿರಲಿಲ್ಲ. ಇದನ್ನು ಕೂಡ ಅಷ್ಟೇ, ನಾನು ಮೆಣಸಿನ ಬೀಜ ಇರುತ್ತಲ್ಲ, ನಾವು ಬ್ಯಾಡಗಿ ಮೆಣಸು ತರೋದು, ಅದ್ರ ಬೀಜ ಬಿಸಾಕಿದ್ದೆ, ಪಾಟಲ್ಲೇ ಹಾಕಿದ್ದೆ, ನೋಡೋಣ ಬಂದರೆ ಬರಲಿ ಅಂತ. ಸುಮಾರಷ್ಟು ಗಿಡ ಹುಟ್ಟಿತ್ತು, ಅದರಲ್ಲಿ ಒಂದು ಗಿಡ ಬದುಕಿ ನೋಡಿ ಇವಾಗ ಮೆಣಸಿನ್ಕಾಯಿ ಆಗ್ತಾಯಿದೆ. ತುಂಬ ಚೆನ್ನಾಗಿ ಅನಿಸ್ತಾ ಇದೆ ನನಗಂತೂ. ನಮ್ಮ ಮನೆಯಲ್ಲೇ ಈ ರೀತಿ ಮೆಣಸಿನ್ಕಾಯೆಲ್ಲ ಬಿಟ್ಟರೆ ಟಕ್ ಅಂತ ಕೊಯ್ಕೊಂಡು ಅಲ್ಲೇ ಅಡುಗೆ ಮಾಡಿಬಿಡ್ಬೋದು ಅಂತ. ಇದು ತುಂಬ ಖಾರ ಇಲ್ಲ, ಖಾರ ಇರೋದಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಗಿಡ ಇದು. ಸುಮಾರಷ್ಟು ಬಂದಿದೆ, ಒಂದು ಐದಾರು ಮೆಣಸಿನ್ಕಾಯಿ ಎಲ್ಲ ಬಿಟ್ಟಿದೆ. ಹಾಗಾಗಿ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡಿದೆ. ಇದು ಬಸಳೆ ಗಿಡ ನನ್ನ ಫ್ರೆಂಡ್ ಕೊಟ್ಟಿದ್ಲು, ನೆಟ್ಟಾಗ ಕೂಡ ತೋರಿಸಿದ್ದೆ. ಒಂದು ಗಿಡ ಸತ್ತೋಯ್ತು, ಇನ್ನೆರಡು ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದರ ಚಿಗುರೇನಿತ್ತು ಅದನ್ನು ಕಟ್ ಮಾಡಿ ಈ ರೀತಿ ಒಂದು ದಾರ ಕಟ್ಟಿ ಇಟ್ಟಿದ್ದೀನಿ. ಆ ಕಟ್ ಮಾಡ್ದಲ್ಲಿ ಎರಡು ಟಿಸಿಲ್ ಹೊಡೆದು ಬಂದಿದೆ, ನೋಡ್ತಾ ಇರ್ಬೋದು. ಎರಡು ಹೊಸ ಬ್ರ್ಯಾಂಚಸ್ ಬಂದಿದೆ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back. ನಿನ್ನೆ ಮಧ್ಯಾಹ್ನ ತನಕ ವ್ಲಾಗನ್ನು ಮಾಡಿದ್ದೆ, ಅದಾದ ನಂತರ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈವ್ನಿಂಗ್ ಸ್ವಲ್ಪ ಹೊರಗಡೆ ಹೋಗಿ ಬಂದ್ವಿ, ಹಾಗಾಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವತ್ತು ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಿನ್ನೆ ಏನಕ್ಕೆ ಹೊರಗಡೆ ಹೋಗಿದ್ದೆ ಅಂತಂದರೆ,
ಇಬ್ಬರು ಮಕ್ಕಳಿಗೂ ಕೂಡ ಒಂದು ಕಾಲ್ಗೆಜ್ಜೆ ತರೋಣ ಅಂತ ಹೋಗಿದ್ದೆ. ಈ ಸಲ ಬರ್ತಡೇಗೆ ಅಂತ ನಾನು ಏನು ತೊಗೊಂಡಿಲ್ಲ, ಡ್ರೆಸ್ ಏನು ತೊಗೊಂಡಿಲ್ಲ. ಅಲ್ಲಿ ಊರಲ್ಲಿ ಅತ್ತೆ ಮಾವೆಲ್ಲ ತೊಗೊಂಡಿದ್ದಾರೆ, ಹಾಗಾಗಿ ಮತ್ತೆ ತೊಗೊಂಡಿಲ್ಲ. ಹಾಗಾಗಿ ಇಬ್ಬರಿಗೂ ಡೈಲಿ ಯೂಸ್ಗೆ ಆಗುತ್ತೆ ಅಂತ ಈ ರೀತಿದೊಂದು ಸಿಲ್ವರ್ದು ಗೆಜ್ಜೆ ತೊಗೊಂಡೆ. ಇಬ್ಬರಿಗೂ ಸೇಮ್ ತೊಗೊಂಡಿದ್ದೀನಿ. ಹತ್ರದಿಂದ ಕೂಡ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ವೆರಿ ಸಿಂಪಲ್ಲು, ಬಟ್ ಗಟ್ಟಿ ಬರುತ್ತೆ ಈ ರೀತಿದು ಗೆಜ್ಜೆ ತೊಗೊಂಡ್ರೆ. ಅವರಿಗೆ ತುಂಬ ಗೆಜ್ಜೆನೂ ಇರಬಾರ್ದು, ಗೆಜ್ಜೆ ಇದ್ದರೆ ಆಟ ಆಡಬೇಕಿದ್ರೆಲ್ಲ ಆಗಲ್ಲ ಅಂತಾರೆ. ನೋಡಿ ಈ ರೀತಿಯಾಗಿದೆ. ಈ ರೀತಿ ನೆಕ್ ಚೈನ್ ಕೂಡ ಇರುತ್ತೆ. ನಾನು ಕೂಡ ಮುಂಚೆ ರೆಗ್ಯುಲರ್ ಆಗಿ ಈ ರೀತಿದನ್ನೇ ಯೂಸ್ ಮಾಡ್ತಾಯಿದ್ದೆ. ಲೈಟಾಗಿ ಎಂಡಲ್ಲಿ ಈ ರೀತಿ ಗೆಜ್ಜೆ ಇದೆ. ಇದು ಕೂಡ ಬೇಡ ಅಂತಂದರೆ ತೆಗಿಬಹುದು, ಬಟ್ ಇದು ಇರಲಿ ಅಂತ ಅಂದ್ಕೊಂಡೆ. ಅಂದರೆ ಕಾಲ್ಗೆಜ್ಜೆ ಹಾಕಿದಾಗ ಲೈಟಾಗಾದರೂ ಸೌಂಡ್ ಬರಲಿ ಅಂತ ನನಗನ್ಸುತ್ತೆ. ಬಟ್ ಅವ್ರು ಹಾಕ್ಕೊಂಡ್ರೆ ಕಣ್ಣ ಮುಚ್ಚಲೆ ಆಡಬೇಕಿದ್ರೆ ಸಿಕ್ಕಾಕೊಂಡು ಬಿಡ್ತೀವಿ ಅಂತೆಲ್ಲ ಹೇಳ್ತಾರೆ. ನನ್ನ ಸ್ತುತಿ ಅಂತೂ ಹಂಗೆ ಅಂತಾಳೆ, ಬಟ್ ನನಗೆ ತುಂಬ ಇಷ್ಟ ಆಯಿತು. ಆಲ್ಮೋಸ್ಟ್ ನನ್ನ ಸೈಜೇ ಬರುತ್ತೆ ಇಬ್ಬರು ಮಕ್ಕಳಿಗೂ ಕೂಡ. ಅಂದರೆ ನನಗೆ ಮೇಲ್ಗಡೆ ಕಡ ಥರ ಆದರೆ ಅವ್ರಿಗೆ ನೀಟಾಗಿ ಆಗುತ್ತೆ. ಈ ರೀತಿಯ ಒಂದು ಗೆಜ್ಜೆ ತೊಗೊಬಂದೆ. ಹೇಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಈ ರೀತಿದು ನೆಕ್ ಚೈನ್ ಕೂಡ ಇರುತ್ತೆ. ನಾನು ಮುಂಚೆ ಹಾಕಿದ್ದೆ, ನನ್ನ ಮಗಳಿಗೂ ಕೂಡ ಒಂದಿತ್ತು ಈ ರೀತಿಯ ನೆಕ್ ಚೈನು. ಬಟ್ ಇವಾಗ ಬೇರೆ ಥರದ್ದಿದೆ ಅವ್ರ ಹತ್ರ, ರೋಪ್ ಡಿಸೈನು. ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಈ ರೀತಿ ತೊಗೊಂಡೆ. ನಾನು ಕೂಡ ಮುಂಚೆ ಇದೇ ರೀತಿದು ಯೂಸ್ ಮಾಡ್ತಾಯಿದ್ದೆ. ಹೆಂಗಿದೆ ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ. ಆದರೆ ಇದು ಗಟ್ಟಿ ಬರುತ್ತೆ, ಬೇಗ ಕಟ್ ಆಗಲ್ಲ. ಇಲ್ಲ ಅಂತಂದರೆ ರೆಗ್ಯುಲರಾಗಿ ಅವ್ರು ಬೇಗ ಕಟ್ ಮಾಡ್ಕೊಂಡ್ಬಿಡ್ತಾರೆ ಎಷ್ಟು ಗಟ್ಟಿತ್ತಂದ್ರೂ. ಅದರಲ್ಲೂ ಸನ ಅಂತೂ ಚೈನ್ ಆಗಲಿ ಕಾಲ್ಗೆಜ್ಜೆ ಆಗಲಿ ಎಲ್ಲನೂ ಬೇಗ ಬೇಗ ಕಟ್ ಮಾಡ್ಕೊಳ್ತಾಳೆ. ಹಾಗಾಗಿ ಈ ಸಲ ಈ ರೀತಿ ತೊಗೊಂಡು ಬಂದಿದ್ದೀನಿ.
ಈ ರೀತಿಯಾಗಿ ಕಾಣಿಸುತ್ತೆ. ತುಂಬ ಜನ ರೆಗ್ಯುಲರ್ ಯೂಸ್ಗೆ ಈ ರೀತಿಯನ್ನೇ ಯೂಸ್ ಮಾಡ್ತಾರೆ. ಹಾಗಾಗಿ ನಾನು ಕೂಡ ಇದೇ ರೀತಿ ತೊಗೊಬಂದೆ. ಮುಂಚೆ ನಾನು ಕೂಡ ಇದೇ ರೀತಿದು ಯೂಸ್ ಮಾಡ್ತಾಯಿದ್ದೆ. ನಂದು ನೋಡಿದಾಗ ಕೂಡ ಸ್ತುತಿ ಅಂತೂ ಇಷ್ಟಪಟ್ಟಿದ್ಲು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು. ಹಾಗಾಗಿ ಇಬ್ಬರಿಗೂ ಕೂಡ ಇದೇ ರೀತಿ ತಂದಿದ್ದೀನಿ. ನಿಮ್ಗೆ ಹೇಗೆ ಅನಿಸ್ತು, ಚೆನ್ನಾಗಿದೆಯಾ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ.
ಓಕೆ ಸ್ನೇಹಿತರೆ, ಇದರೊಟ್ಟಿಗೆ ನನ್ನ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ತುಂಬ ಚಿಕ್ಕ ವ್ಲಾಗೇ ಆಯಿತು, ಬಟ್ ಆದರೂ ಕೂಡ ತುಂಬ ದಿನ ಆಯಿತು ವ್ಲಾಗ್ ಅಪ್ಲೋಡ್ ಮಾಡಿದೆ ಅಂತ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.